ನೋಡ್ಕೋ, ಕತೆನೇ ಕೇಳ್ಕೊಂಬಿಡ್ಬೇಡ ಪೂರ್ತಿ ಗ್ಯಾಪಲ್ಲಿ. ನನ್ಗೆ ಗೊತ್ತು ನಿನ್ ಟ್ಯಾಲೆಂಟು, ಅಷ್ಟು ಮಾಡ್ದೇನೆ.
ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ kaatera ಸಿನಿಮಾದ ನಿರ್ದೇಶಕರು tharun sudhir ಸರ್ ಇದ್ದಾರೆ. ಸರ್ ನಮಸ್ಕಾರ ಸರ್, ಮೊದಲನೇದಾಗಿ ಹೇಗಿದ್ದೀರಾ ಸರ್?
Thank you, thank you brother. Very fine Naveen, ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ ಸರ್. ಸಿನಿಮಾ ರಿಲೀಸ್ ಹತ್ತತ್ರ ಇದೆ, ನೀವು ನೋಡಿದ್ರೆ ಕೂಲಾಗಿ ಆರಾಮಾಗಿದ್ದೀರಾ. ಹೆಂಗೆ ರೀಸೆಂಟಾಗಿ ಕ್ರಿಕೆಟ್ ಎಲ್ಲ ಆಡ್ತಾ ಇದ್ರಿ, ಹೆಂಗೆ ಸಾಧ್ಯ ಆಗುತ್ತದು ಅಂತ?
ಇದೇನು ಅಂತಂದ್ರೆ ನಿಮಗೆ ಸ್ಕೂಲಲ್ಲಿ ಎರಡು ಥರ ಮಕ್ಕಳು.
ಹ್ಮ್
ಚೆನ್ನಾಗಿ ಓದ್ಕೊಂಡಿದ್ರೆ, ವರ್ಷ ಪೂರ್ತಿ ಓದಿದ್ರೆ ಎಕ್ಸಾಮ್ ಭಯ ಇರಲ್ಲ.
ಹ್ಮ್
ನೀವು ಓದಿಲ್ಲ ವರ್ಷ ಪೂರ್ತಿ ಅಂತಂದಾಗ, ಏನೂ ಓದಿಲ್ಲ ಅಂತಂದ್ರೆ ಅವ್ರದ್ದೊಂಥರ ಇರುತ್ತೆ.
ಹ್ಮ್
ಈಗ ಅರ್ಧಂಬರ್ಧ ಆಗಿದ್ದಾಗ ಮಾತ್ರನೇ ಭಯ ಜಾಸ್ತಿ ಇರುತ್ತೆ. ಸೊ ನಾವು ಮೊದಲಿಂದಾನು ಎಕ್ಸಾಮ್ ಪ್ರಿಪೇರ್ ಆಗಿದ್ವಿ, ಮೊದಲಿಂದಾನು ಓದ್ಕೊಂಡ್ ಬಂದಿದ್ದೀವಿ, ಕ್ಲಾಸಲ್ಲಿ ಗಮನ ಇಟ್ಟು ಕೇಳಿದ್ದೀವಿ.
ಹ್ಮ್ ಓ
ಸೊ ಎಕ್ಸಾಮಿನೇಷನ್ ಬಗ್ಗೆ ಭಯ ಇಲ್ಲ. ಕ್ವಶನ್ ಪೇಪರ್ ಹೆಂಗ್ ಬರುತ್ತೆ ಅನ್ನೋದು ಅಷ್ಟೇ ಬಿಟ್ರೇನೆ ಎಕ್ಸಾಮಿನೇಷನ್ ಬಗ್ಗೆ ನಾವೇನು ಓದಿದೀವಿ, ಕ್ಲಾಸಲ್ಲಿ ಎಷ್ಟು ಗಮನ ಇಟ್ಟು ಕೇಳಿದೀವಿ, ಅದ್ರ ಬಗ್ಗೆ ನನಗೆ ಭಯ ಇಲ್ಲ. ಸೊ ಪ್ರಿಪೇರ್ ಆಗಿದ್ದೀವಿ, ಸೊ ಹಾಗೆ ಅದಕ್ಕೋಸ್ಕರ ಕಾಮ್ ಆಗಿದ್ದೀನಿ.
ಅಂದ್ರೆ ಫೇಲ್ ಆಗ್ತೀವಿ ಅನ್ನೋರ್ಗೆ ಭಯ ಇರಲ್ಲ, ಪಕ್ಕ ಫೇಲ್ ಆಗ್ತೀವಿ ಅನ್ನೋರ್ಗೆ.
ಹಾಂ,
ಪಾಸ್ ಆಗ್ತೀವಿ ಅನ್ನೋರ್ಗೂ ಭಯ ಇರಲ್ಲ ಪಕ್ಕ. ಈ ಮಿಡ್ಲಲ್ಲಿ ಇದ್ದವ್ರಿಗೆ ಭಯ ಆಗುತ್ತೆ ಹಂಗಾರೆ.
ಅವ್ರಿಗಿರುತ್ತೆ ಮೋಸ್ಟ್ಲಿ.
ನೀವು ಹಂಗಾರೆ
ಬಟ್ ಯಾರೂ ನನ್ಗೆ ಗೊತ್ತಿದ್ದಂಗೆ ಫೇಲ್ ಆಗ್ತೀವಿ ಅನ್ನೋದು, ಯಾವ ಸ್ಟೂಡೆಂಟ್ ನಾನು ಫೇಲ್ ಆಗ್ತೀನಿ ಅಂತ ಒಳಗಡೆ ಹೋಗಲ್ಲ ಅವನು.
ಹ್ಮ್ ಹ್ಮ್
ಸೊ ಎರಡೇ, ನಿಮಗೆಲ್ಲ ನನ್ಗೆ ಹೆಂಗೆ ಆದರೂ ಚೆನ್ನಾಗಿ ಮಾಡ್ತೀನಿ, ನನಗೆ ಯಾವ ಥರ ಬಂದು ನಾನು ಆನ್ಸರ್ ಮಾಡ್ತೀನಿ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಇನ್ನೊಂದು ನಾನು ಓದಿಲ್ವಲ್ಲಪ್ಪ, ಹೆಂಗಪ್ಪ ಹೆಂಗ್ ಬಂದ್ಬಿಡುತ್ತೋ ಅಂತ ಇದ್ದಾಗ ಪ್ರಿಪ್ರೇಷನ್, ರಾತ್ರಿ ಎಲ್ಲ ಓದು, ಹಿಂದಿನ ದಿವಸನೂ ಓದು, ಬೆಳಗ್ಗೆ ಎದ್ದು ಓದು ಅನ್ನೋದು ಬೇರೆ ಟೆನ್ಷನ್ಸ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ನನ್ನ ಇದ್ರಲ್ಲಿ we are prepared as a team. ನಾವು ಮೊದಲಿಂದನೂ ಪ್ರಿಪ್ರೇಷನ್ಸ್ ಅಲ್ಲಿ ಇದ್ವಿ. ಸೊ ನಮ್ಮ ಪ್ರಾಡಕ್ಟ್ ಬಗ್ಗೆ ಕಾನ್ಫಿಡೆಂಟ್ ಆಗಿದ್ದೀವಿ, ಕೆಲಸ ಎಲ್ಲ ಮುಗ್ದಿದೆ.
ಹ್ಮ್
So we are good.
Sir, ಈಗ ನೀವು ಮೊದಲನೇ ಸಿನಿಮಾ ಮಾಡಿದಾಗ ಒಂದು ಥರದ್ದು ಚಾಲೆಂಜು. ಫಸ್ಟ್ ಟೈಮು ನೀವು ಡೈರೆಕ್ಟರಾಗಿ ಆ್ಯಸ್ ಎ ಪ್ರೂವ್ ಮಾಡಬೇಕಾಗಿತ್ತು. ಸೆಕೆಂಡ್ ಟೈಮು ಒಬ್ಬ ಸ್ಟಾರ್ ಇಟ್ಕೊಂಡು, darshan ಸರ್ನ ಇಟ್ಕೊಂಡು ಪ್ರೂವ್ ಮಾಡಬೇಕಾಗಿತ್ತು. ಈ ಟೈಮು ಹ್ಯಾಟ್ರಿಕ್ ಡೈರೆಕ್ಟರ್ ಅನ್ನೋ ಟೈಟ್ಲನ್ನ ಪ್ರೂವ್ ಮಾಡ್ಬೇಕು ನೀವು.
ಇಲ್ಲ, ಅದೇನು ಹೊರಗಡೆಯಿಂದ ನವೀನ್ ಅಷ್ಟೇ, ಅದು ನನಗೆ ಆ ಥರದೇ.
ಹ್ಮ್
ನಂಗೆ ಮೊದಲಿಂದನೂ ನನ್ನ ತಲೆಯಲ್ಲಿರೋದು ಒಂದೇ ನವೀನ್, ಇದು ನನ್ನ ಅನ್ನದ ಮಾರ್ಗ, ಇದೊಂದು ಪ್ರೊಫೆಷನ್, ಇದು ನನ್ನ ಕರ್ಮಭೂಮಿ, ನಾನು ಕೆಲಸ ಮಾಡೋ ಜಾಗ ಇದು.
ಹ್ಮ್
ನನಗೆ ಒಂದು ಸಿನಿಮಾ ಚೆನ್ನಾಗಾದರೆ ನನಗೆ ಅನ್ನದ ದಾರಿ ಉಟ್ಕೊಳ್ಳುತ್ತೆ ಮತ್ತೆ, ಅಷ್ಟೇ ನನ್ನ ಕಾನ್ಸಂಟ್ರೇಷನ್.
ಹ್ಮ್ ಹ್ಮ್
ನಾನು ಈ ಪಿಕ್ಚರ್ ಚೆನ್ನಾಗಿ ಮಾಡಬೇಕು, ಮಾಡಿದ್ರೆ ನನ್ನ ಭವಿಷ್ಯ ಮುಂದಕ್ಕೆ ಚೆನ್ನಾಗಿರುತ್ತೆ ಅನ್ನೋದು. ಅದು ಬಿಟ್ಟು ನಾನು ಇಲ್ಲಿಂದ ಇನ್ನೊಂದೇನೋ ಪ್ಲ್ಯಾನ್ ಮಾಡಬೇಕು, ನಾನು ಇಲ್ಲಿಂದ ನೆಕ್ಸ್ಟ್ ಲೆವೆಲ್ ಅಲ್ಲಿ ಹೋಗ್ಬೇಕು, ಇಲ್ಲಿಂದ ಹಿಂಗಾಗಬೇಕು ಅನ್ನೋ ಪ್ಲಾನಿಂಗ್ ನಾನು ಯಾವತ್ತೂ ಮಾಡಲ್ಲ. ಈ ಮೂಮೆಂಟು, ಈ ಸಿನಿಮಾನ ಕಣ್ಣಿಗೆ ಹೊತ್ಕೊಂಡು ನಾನು ಚೌಕ ಮಾಡಬೇಕಾದ್ರೆ ಫಸ್ಟ್ ಸಿನಿಮಾಗೆ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡಿದ್ದೀನೋ, kaatera ಮಾಡ್ಬೇಕಾದ್ರೆ ಕೂಡ ಅಷ್ಟೇ ಶ್ರದ್ಧೆ ಭಕ್ತಿ, ಅಷ್ಟೇ ಭಯದಲ್ಲಿ ನಾನು ಕೆಲಸ ಮಾಡಿದ್ದೀನಿ.
ಹ್ಮ್
ನೀವು ನಾಳೆ ನನಗೆ ನಾನೊಂದು ಶರಣ್ ಪಿಕ್ಚರ್ ಮಾಡಿದ್ರೂ ಅಷ್ಟೇ ಭಯ ಭಕ್ತಿ ಶ್ರದ್ಧೆಯಿಂದ ಮಾಡ್ತೀನಿ.
ಹ್ಮ್
ನನಗೆ super star Darshan sir picture ಬಂದ್ರೂ ಅಷ್ಟೇ ಶ್ರದ್ಧೆ ಭಯ ಭಕ್ತಿನಲ್ಲಿ ಮಾಡ್ತೀನಿ. ಸೊ ನನಗೆ ಈ ಬೇರೆ ಯಾವುದು ನನಗೆ ಅದಕ್ಕೆ ಕನೆಕ್ಟ್ ಆಗೇ ಇಲ್ಲ.
ನಮಗೆ ರಾಬರ್ಟ್ ನೋಡಿದಾಗ ಸರ್, ನಂಗೆ ಪರ್ಸ್ನಲಾಗಿ ಅಂದರೆ Darshan sir as a star ಆಗಿ ಇಷ್ಟ ಆಗೋಕ್ಕಿಂತ ನನಗೆ ಆ್ಯಸ್ ಎ ಪರ್ಫಾರ್ಮರ್ ಆಗಿ ಇಷ್ಟ ಆಗ್ಬಿಟ್ರು. ಆ್ಯಕ್ಟಿಂಗ್ ವೈಸು ತುಂಬ ಇಷ್ಟ ಆದರು ನನಗೆ. ಈ ಸಿನಿಮಾದಲ್ಲೂ ಆ ಥರ ನಮ್ಗೆ ಇಷ್ಟ ಆಗ್ತಾರಾ ಸರ್?
ಓಕೆ, ಈಗ ನೀವು darshan ಸರ್ದು ರಾಬರ್ಟ್ ಬಗ್ಗೆ ಹೇಳ್ತಾ ಇದ್ದೀರಾ ಅಂತಂದರೆ ಅಷ್ಟೊತ್ತಿಗಾಗಲೇ ನಮ್ದು 53ನೇ ಸಿನಿಮಾ, darshan ಸರ್ 53ನೇ ಸಿನಿಮಾ. ಅದ್ರಲ್ಲಿ ನಿಮ್ಗೆ ಪರ್ಫಾರ್ಮರ್ ಆಗಿ ಇಷ್ಟ ಆಗ್ತಿದ್ದಾರೆ ಅಂತಂದರೆ ಅದ್ರಲ್ಲಿ ಎಷ್ಟು ನೀವು ಅವ್ರ ಪರ್ಫಾರ್ಮೆನ್ಸ್ ಸ್ಕೋರ್ ನೋಡಿದ್ರು ಇಂಟು ಒಂದು 4 ಟೈಮ್ಸ್ ಇದು ಜಾಸ್ತಿ ಇರುತ್ತೆ.
ಓ
1:2 1:3 ಇಲ್ಲ, ಇಂಟು 4ರಷ್ಟು.
ಹ್ಞೂ
ಅಲ್ಲಿ ಏನು ನೀವು ಪರ್ಫಾರ್ಮೆನ್ಸ್ ನೋಡಿದಿರೋ ಅದರದ್ದು 4ರಷ್ಟು. ರಾಬರ್ಟಲ್ಲಿ ಅವ್ರ ಪರ್ಫಾರ್ಮೆನ್ಸ್ಗೆ ಅಂತ ಕೆಲವು ಸೀನ್ಗಳು ಮಾಡಿದ್ವಿ.
ಓಕೆ ಓಕೆ.
ಇಲ್ಲಿ ಪರ್ಫಾರ್ಮ್ ಮಾಡ್ತಾರೆ, ಇಲ್ಲಿ ಪರ್ಫಾರ್ಮ್ ಮಾಡಬೇಕು ಅನ್ನೋ ಕೆಲವು ಸೀನ್ಗಳು ಮಾಡಿದ್ವಿ. ಕಾಟೇರದಲ್ಲಿ ಕಥೆನೇ ಮಾಡಿದ್ವಿ. ಎರಡಕ್ಕೂ ಡಿಫ್ರೆನ್ಸ್ ಇದೆ. ಬರೀ ಸೀನಲ್ಲ, ಇಡೀ ಕಥೆನೇ ಅದ್ರ ಮೇಲೆ ನಿಂತಿದೆ. ಸೊ ಒಬ್ಬ ಸ್ಟಾರ್ darshan ಸರ್ನ ಒಂದು ಆಯಾಮ ಇದ್ರೆ, ಒಬ್ಬ ಪರ್ಫಾರ್ಮರ್ darshan ಸರ್ದು ಇಡೀ ಸಿನಿಮಾ ಛಾಯೆ ಇರುತ್ತೆ.
ಹಂಗಾದ್ರೆ ಅವರು ಕೂಡ ಕಾಯ್ತಾ ಇದ್ರು ಅನ್ಸುತ್ತೆ ಈ ಥರದೊಂದು ಸಿನಿಮಾಗೆ, ಈ ಥರದೊಂದು ಕ್ಯಾರೆಕ್ಟರ್. ಯಾಕೆಂದ್ರೆ ಅವ್ರು ಬೇಸಿಕಲಿ ರಂಗಭೂಮಿಯವ್ರು ಆಗಿರೋದ್ರಿಂದ ಅವ್ರಿಗೆ ಆ್ಯಕ್ಟಿಂಗ್ ಮಾಡ್ಬೇಕು ನಾನು ಅನ್ನೋದು. ಈಗಲೂ ಈ ಸಿನಿಮಾದಲ್ಲೂ ಬಿರಾದರ್ ಅವ್ರ ಕ್ಯಾರೆಕ್ಟರ್ ಬಗ್ಗೆ ನನ್ಗೆ ಈ ಥರ ಸಿಗ್ಲಿಲ್ಲಲ್ಲಪ್ಪ ಅಂತ ಅಂತ ಅನ್ನೋದು.
ಹೌದು ಹೌದು ಹೌದು. ಅಂದರೆ ಆ ಸ್ಟಾರ್ ಒಳಗಡೆ ಒಬ್ಬ ನಟನ ತುಡಿತಾ ಇದೆ ಯಾವಾಗಲೂ.
ಹೌದೌದು
ಅವ್ರಿಗೆ ತುಂಬ ಕಮ್ಮಿ ಆಗಿ, ಅಂದರೆ ಕಮರ್ಷಿಯಲ್ ಫಿಲಮಲ್ಲಿ ತುಂಬ ತೊಗೊಂಬರಕ್ಕಾಗಲ್ಲ ಅದನ್ನ ನಾವುಗಳು ಯಾರೇ ಡೈರೆಕ್ಟರ್ಸ್ ಅದು ತುಂಬ ಕಮ್ಮಿ ಆಗುತ್ತೆ.
ಹೌದು. ಹ್ಮ್ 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 ಹ್ಮ್
ನಾನೇ ರಾಬರ್ಟ್ ಮಾಡ್ಬೇಕಾದ್ರೆ ಅದನ್ನು ಎಷ್ಟು ಭಯದಲ್ಲೇ ಚಿಕ್ಕ ಮಿನಿಮಲ್ ತೊಗೊಂಬಂದಿದ್ದು. ಯಾವಾಗ ಅದು ಚೆನ್ನಾಗಾಯಿತು, ಆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಯಿತು, ಅವಾಗ ನಾವು ಇನ್ನೂ ಒಂಚೂರು ಪ್ರಯತ್ನ ಪಡ್ಬೋದು ಅಂತ. ಅದರ್ವೈಸ್ ಅವರು ನನ್ನ ಪ್ರೀತಿಯ ರಾಮು ಆಗಿರಲಿ ಅಥವಾ ರಾಯಣ್ಣ ಆಗಿರಲಿ, ಕುರುಕ್ಷೇತ್ರ ಆಗಿರಲಿ, ಇದೆಲ್ಲ ಪ್ರಾಪರ್ ಪರ್ಫಾರ್ಮೆನ್ಸ್.
ಹೌದು
ಅವ್ರ ರಂಗಭೂಮಿ, ಅವರು ನೀನಾಸಮ್ಮು, ಆ ಸ್ಟೇಜ್ ಫೌಂಡೇಶನ್ ಇರೋದಕ್ಕೋಸ್ಕರನೇ ಅವ್ರು ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದು.
ಹೌದು.
ಈ ಥರನೂ ಅಷ್ಟೇ, ಈ ಥರದ ಒಂದು ಸ್ಕ್ರಿಪ್ಟ್ ಸಿಕ್ಕ ತಕ್ಷಣನೇ ಅವ್ರಿಗೆ ಓಕೆ, ನನ್ನ ಕಮರ್ಷಿಯಲ್ ಎಲಿಮೆಂಟ್ಸ್ ಏನಿದೆ ನಾನು ಮಾಡೇ ಮಾಡ್ತೀನಿ, ಇದೊಂದು ಹೊಸದು, ಒಂದು ಹೊಸದೇನೋ ಸಿಗುತ್ತಲ್ಲ ಅಂತಂದಾಗ ಒಂದು ಆರ್ಟಿಸ್ಟ್ ಆಗಿ ಅವ್ರಿಗೂ ಎಕ್ಸೈಟ್ ಆಗಿರುತ್ತೆ ಅದು.
ಹ್ಮ್ ಈಗ ನನಗೆ ಸಿನಿಮಾ ಶುರುವಾದಾಗ ಮತ್ತೆ ಈಗ ಎಂಡಿಂಗ್ ಬಂದಾಗ ನಾನು ಫಸ್ಟ್ ಏನು ಅನ್ಕೊಂಡಿದ್ದೆ ಅಂತಂದ್ರೆ, kaatera ಒಂದು ಜಗತ್ತು, ಆ ಜಗತ್ತೊಳಗೆ ಆ ಊರೊಳಗಡೆ ಎಲ್ಲ ಕತೆ ನಡೀತೆ ಅಂತ. ಸಾಂಗ್ ಬಂದಾಗ ನನಗೆ ಏನು ಅನಿಸ್ತು ಅಂದರೆ, ಸಾಂಗ್ ಒಂದು ಚೇಂಜ್ ಓವರ್ ಕಾಣುತ್ತೆ. ಅಂದರೆ ಆ ಪ್ರದೇಶನ ಬಿಟ್ಟು ಬೇರೆ ಪ್ರದೇಶದಲ್ಲಿ ಶೂಟ್ ಆಗಿರ್ಬೋದು. ಈ ಸೆಕೆಂಡ್ ಸಾಂಗ್ ಆಗಿರ್ಬೋದು, ಫಸ್ಟ್ ಸಾಂಗ್ ಸ್ವಲ್ಪ ಹಳ್ಳಿ ಥರನೇ ಬರುತ್ತೆ, ಬಟ್ ಸೆಕೆಂಡ್ ಸಾಂಗ್ ಬೇರೆ ಥರ ಬರುತ್ತೆ. ಯಾಕೆ ಸರ್, ಏನದು ಅಂತ?
ಸರಿ, ಈಗ ಏನಾಗುತ್ತೆ, ವಾಸ್ತವಕ್ಕೆ ಲಾಜಿಕ್ಗಳು ಬರುತ್ತೆ.
ಹ್ಮ್
ವಾಸ್ತವಕ್ಕೆ ನಿಮ್ಮ ಕನಸಿಗೆ, ನಿಮ್ಮ ಆಸೆಗೆ ಏನೂ ಆ ಥರದ್ದಿರಲ್ಲ ಅಲ್ವಾ? ನಿಮ್ಮ ಕನಸು ನೀವು ಎಲ್ಲಿ ಬೇಕಾದ್ರೆ ಕಾಣಬಹುದು.
ಹ್ಮ್
ಆ ನಿಟ್ಟಿನಲ್ಲಿ ನೋಡಿದಾಗ ಆ ಹಾಡು, ಆ ಚಿತ್ರೀಕರಣ ಆಗಿರೋ ಜಾಗ ಸೂಕ್ತ ಅಂತ ಅನ್ಸುತ್ತೆ ಒಂದು. ಎರಡನೇದು, ನಾವು 70ರ ಟೈಮಲ್ಲೇ ಸಿನಿಮಾ ಮಾಡ್ತಾ ಇರೋದ್ರಿಂದ ನಾವು ಯಾವ ಲೊಕೇಶನ್ಗೆ ಹೋದ್ರೂ ಅದ್ರ ಬೇಸಲ್ಲೇ ಹೋಗಬೇಕು. ನಾನು ಸಡನ್ನಾಗಿ ಒಂದು ಫಾರಿನ್ ಹೋಗೋಕ್ಕಾಗಲ್ಲ, ಸಿಟಿಲಿ ಮಾಡೋಕ್ಕಾಗಲ್ಲ, ಸೆಟ್ ಸಾಂಗ್ ಥರ ಮಾಡೋಕ್ಕಾಗಲ್ಲ.
ಹೌದು. ಹ್ಮ್ ಹ್ಮ್
ನನಗೆ ಆದಂಥ ಲಿಮಿಟೇಷನ್ಸ್ಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಓಕೆ, ನಾವು ಇನ್ನೊಂದು ಮಾಡಿದ ಪ್ರಾಂತ್ಯ ಓಕೆ, ತೀರಾ ಮರುಭೂಮಿ ಗಿರ್ಭೂಮಿ ಥರ ಅಲ್ದೇನೆ ಒಂದು ಗ್ರೀನ್ರಿನಲ್ಲಿ ಒಂದು ಎಪಿಸೋಡ್ ಮಾಡ್ತೀವಿ. ಇಲ್ಲೇ ಚಿಕ್ಕಮಗಳೂರು ಗ್ರೀನ್ರಿನಲ್ಲಿ ಎಕ್ಸ್ಪ್ಲೋರ್ ಮಾಡ್ತೀವಿ. ಗುಜರಾತಲ್ಲಿ ಇನ್ನೊಂದು ಕಡೆ ಒಂದು ರಾಕ್, ಬರೇ ಬೆಟ್ಟ ಗುಡ್ಡ ಒಂದು ಕಲ್ಗಳನ್ನ ಕೊರ್ದಿರೋಂಥ ಒಂದು ಜಾಗ ಅದು, ಅದು ತುಂಬ ಯಾರೋ ಶೂಟಿಂಗ್ ಮಾಡಿರಲಿಲ್ಲ, ಆ ಥರದ ಜಾಗದಲ್ಲಿ ಒಂದು ಮಾಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಆ ವೈಟ್ ಸ್ಯಾಂಡ್ ನಿಮಗೆ ಅಲ್ಲಿ ಒಂದು ಜಾಗದಲ್ಲಿ ಮಾಡ್ತೀವಿ. ನೀರು, ಬರೀ ನೀರು. ಅಂದರೆ ಇದೆಲ್ಲ ನೀವು ಎಷ್ಟು ವರ್ಷಗಳ ಹಿಂದೆ ಹೋಗಿದ್ರು ಅದು ಹಾಗೆ ಇರೋದು, ಚೇಂಜ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್.
70s ಆಗಿರಲಿ ಅಥವಾ ಇನ್ನೂ 100 ವರ್ಷದ ಹಿಂದೆ ಆಗಿರಲಿ, ಅದೆಲ್ಲ ಹಾಗೇ ಇರೋಂಥ ಪ್ರದೇಶಗಳು. ಸೊ ಆ ನಿಟ್ಟಿನಲ್ಲಿ ಕನೆಕ್ಟ್ ಮಾಡಿರೋಂಥ ಸಾಂಗ್ಸ್ ಅದು.
ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದು ಇದ್ದಕ್ಕಿದ್ದಂಗೆ ಅನೌನ್ಸ್ ಮಾಡಿದ್ರೆ, ಅಂದರೆ ಫಿಲಮ್ ಎಲ್ಲ ರೆಡಿ ಆಗಿತ್ತು, ಬಟ್ ಆಸ್ ಎ ಆಡಿಯನ್ಸ್ ಆಗಿ ನಮಗೆ ಓ ಡಿಸೆಂಬರ್ ತಿಂಗಳ ರಿಲೀಸು ಡಿಸೆಂಬರ್ಗೆ ಅನೌನ್ಸ್ ಮಾಡಿದ್ರು ಅನ್ನೋ ಥರದ್ದಾಯಿತು. ಆ ಡಿಸಿಷನ್ ಹೆಂಗಾಯ್ತು sir, release date decision?
Sir, ಅದು ನಿರ್ಮಾಪಕರು ರಾಕ್ಲೈನ್ ಸರ್ ತಗೊಂಡಂಥ ಕಾಲ್.
ಹ್ಮ್ ಹ್ಮ್ ಹ್ಮ್
ನಾವು ಜನವರಿಲೂ ರಿಲೀಸ್ ಮಾಡ್ಬೋದಾಗಿತ್ತು, ಫೆಬ್ರವರಿ darshan ಸರ್ ಬರ್ಡೇಗೆ ರಿಲೀಸ್ ಎಲ್ಲಿ ಬೇಕಾದ್ರೆ, ಯಾಕೆ ಪಿಕ್ಚರ್ ರೆಡಿ ಇತ್ತು, ನಾವು ಯಾವಾಗ ಬೇಕಾದ್ರೆ ರಿಲೀಸ್ ಮಾಡ್ಬೋದಾಗಿತ್ತು.
ಹ್ಮ್ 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 ಹ್ಮ್.
ಆದರೆ ರಾಕ್ಲೈನ್ ಸರ್ ಫೀಲ್ ಮಾಡಿದ್ದು ಎಲ್ಲೋ ಒಂದು ಕಡೆ ತರುಣ್, ಈ ವರ್ಷ ಒಂದು ಒಳ್ಳೆ ಇನ್ನೊಂದು ಈ ಪಿಕ್ಚರ್ ಬಂದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇದೆ ನನಗೆ. ಆಮೇಲೆ ಈ ಹಬ್ಬಗಳು ಇನ್ನೊಂದು ನಡಿಬೇಕಾರೆ ಬೇರೆ ಭಾಷೆಗಳು ಬರುತ್ತೆ ಅಂತ ಭಯದಲ್ಲೇ ನಾವು ಯಾಕಿದ್ದೀವಿ,
ಹೌದು.
ಒಂದು ಪ್ರಯತ್ನ ಪಡೋಣ, ಚೆನ್ನಾಗಾಗುತ್ತೆ ಈ ಪಿಕ್ಚರ್ನ. ಅವರೆಲ್ಲ ಪಿಕ್ಚರ್ ನೋಡಿದ್ರು, Darshan sir Rockline sir picture ನೋಡಿದ್ರು, ನೋಡಿದ್ಮೇಲೆ ತಗೊಂಡಂಥ ಕಾಲ್, ನಾವು ಬರ್ಬೋದು, ಧೈರ್ಯವಾಗಿ ಬರೋಣ, ನಮ್ಮೂರಲ್ಲಿ ಆರಾಮಾಗಿ ಈ ಪಿಕ್ಚರ್ ತುಂಬ ಚೆನ್ನಾಗಾಗುತ್ತೆ ಅಂತ ನಂಗೆ ಕಾನ್ಫಿಡೆನ್ಸ್ ಇದೆ, ಸೊ ಧೈರ್ಯವಾಗಿ ಬರೋಣ ಅಂತ ಅವ್ರು ಕೊಟ್ಟಂಥ ಒಂದು ನಮಗೆ ನಂಬಿಕೆ ಒಂದು.
ಹ್ಮ್ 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 ಹ್ಮ್
ಆ್ಯಂಡ್ ಅಲ್ಲೂ ಯಾಕಂದರೆ ಥಿಯೇಟರ್ಸು ಗೀಟರ್ಸ್ ಎಲ್ಲ ತುಂಬ ಕಷ್ಟದಲ್ಲಿದ್ದಾರೆ ಸರ್. ಸಿಂಗಲ್ ಸ್ಕ್ರೀನ್ಸ್ ಅವ್ರು ಎಲ್ಲರೂ ಪಿಕ್ಚರ್ಗಳು ಸಿಗ್ತಾ ಇಲ್ಲ, ಚೆನ್ನಾಗಿ ಯಾವುದೂ ಅವ್ರಿಗೆ ಫೀಡಿಂಗ್ಗಳಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಏನು ಒಂದು ದೊಡ್ಡ ಸ್ಟಾರ್ ಸಿನಿಮಾ ಬೇಕು ಈ ವರ್ಷ, ತುಂಬ ಕಮ್ಮಿ ಇದೆ ಅಂತಂದಾಗ ಸರಿ ಆಯಿತು, ಈ ವರ್ಷ ಎಂಡಿಗೆ ಚೆನ್ನಾಗಾಗಲಿ, ಈ ವರ್ಷದ ಅಂತ್ಯ ಮುಂದಿನ ವರ್ಷದ ಆರಂಭ ಎರಡೂ ಒಂದು ಚೆನ್ನಾಗಾಗುವಂಥದ್ದೊಂದು ಆಗಲಿ, ಅದು ಈ ಸಿನಿಮಾಯಿಂದನೇ ಆದರೆ ಆಗಲಿ ಅನ್ನೋದು ಅವ್ರು ತಗೊಂಡಂಥ ಒಂದು ಕಾಲು ಸರ್.
ಹೌದು. ಹ್ಮ್.